ಮಾನ್ಯ ಸಚಿವರಾಗಿರ್ತಕ್ಕಂಥ PriyankKharge ಅವರು RSSನ ಚಟುವಟಿಕೆಗಳನ್ನ ಹದ್ದುಬಸ್ತಿನಲ್ಲಿ ಇಡಬೇಕು. ಯಾವುದೇ ಸರ್ಕಾರಿ ಶಾಲೆಗಳಿರ್ಬೋದು, ದೇವಾಲಯಗಳಿರ್ಬೋದು, ಎಲ್ಲೂ ಕೂಡ ಅವರು ಚಟುವಟಿಕೆ ಮಾಡಲಿಕ್ಕೆ ಅವ್ರನ್ನ ಬಿಡಬಾರ್ದು ಅಂಥೇಳಿ ಈಗಾಗಲೇ ಒಂದು ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಈ ಚರ್ಚೆ ಇವತ್ತು ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ನನಗೆ RSS ಅನ್ನ ಬ್ಯಾನ್ ಮಾಡಬೇಕು ಅಂತ ಏನಾದ್ರೂ ಅವ್ರು ಅಂದ್ಕೊಂಡಿದ್ರೆ ನಾನು ಅವರನ್ನ ವಿರೋಧ ಮಾಡೋದಿಲ್ಲ. ನಿಮಗೆ ತಾಕತ್ತಿದ್ರೆ ಒಂದು ಸಾರಿ ಬ್ಯಾನ್ ಮಾಡಿ ನೋಡಿ. ಇದೇನು ನಿಮಗೆ ಹೊಸದು ಅಲ್ಲ. ಹಿಂದೆ ಕೂಡ RSS ಅನ್ನ ಬ್ಯಾನ್ ಮಾಡಿದ್ದಾಗಿತ್ತು. ಮತ್ತೆ ವಾಪಸ್ ಯಾಕೆ ತೆಗೆದುಕೊಂಡ್ರಿ? ಯಾರು ನಿಮಗೆ ಅರ್ಜಿ ಕೊಟ್ಟರು ವಾಪಸ್ಸು ತೆಗೆದು ಇದು ಮಾಡಬೇಡಿ, ತೆಗೆದು ಬಿಡಿ ಅಂತ RSSನವ್ರು ಕೇಳಿದ್ರ? ನೋಡಿ, ಈ ರೀತಿಯ ಕಲುಷಿತ ಮನಸ್ಸುಗಳು RSSನ ವಿರುದ್ಧವಾಗಿ ಎಷ್ಟೇ ಬ್ಯಾನ್ ಮಾಡಬೇಕು, ಕಂಟ್ರೋಲಲ್ಲಿ ಹದ್ದುಬಸ್ತಿನಲ್ಲಿ ಇಡಬೇಕು ಅಂತೇಳಿ ಏನೆಲ್ಲಾ ಮಾಡಿದ್ವು, ಇಂತಹ ಕಲುಷಿತ ಮನಸ್ಸುಗಳ ಮಧ್ಯೆಯೂ ಕೂಡ 100 ವರ್ಷಗಳನ್ನ ಕಳೆದು ಇವತ್ತು 100ನೇ ವರ್ಷದ ಸಂಭ್ರಮಾಚರಣೆಯನ್ನ ಇಡೀ ದೇಶಾದ್ಯಂತ ಮಾಡ್ತಾ ಇದೆ. ಭವಿಷ್ಯ ನಿಮ್ಮ ಅಂಡಿಗೆ ಬೆಂಕಿ ಬೀಳ್ಲಿಕ್ಕೆ ಅದು ಒಂದು ಕೂಡ ಕಾರಣ ಇರಬಹುದು. ಈ 100ರ ಸಂಭ್ರಮ ಇಡೀ ದೇಶಾದ್ಯಂತ ನಡೆಯತಕ್ಕಂಥ ಸಂದರ್ಭದಲ್ಲಿ ನನ್ನ ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಪಥಸಂಚಲನ ನಡೆದಿದೆ, 100 ಕಡೆಯಲ್ಲಿ ನಡೆದಿದೆ. ಭವಿಷ್ಯ ಅದು ನೋಡಿ ನಿಮಗೆ ಉರಿ ಪ್ರಾರಂಭ ಆಗಿರೋದು ಸಹಜ. ಅದಕ್ಕೆ ನೀವೇನಾದ್ರೂ ಹೇಳಿದ್ದಿದ್ರೆ ಬೇಕಾದ್ರೆ ನಮ್ಮ ಹುಡುಗರಿಗೆ ಹೇಳಿ ಬರ್ನಾಲ್ ಕಳಿಸ್ಬೋದಾಗಿತ್ತು. ಬರ್ನಾಲ್ ಹಾಕೊಂಡ್ರೆ ತಕ್ಷಣ ಉರಿ ಸ್ವಲ್ಪ ಕಡಿಮೆ ಆಗ್ಬೋದಿತ್ತು. ಅದನ್ನ ಬಿಟ್ಟು RSS ಅನ್ನ ಬ್ಯಾನ್ ಮಾಡೋ ರೀತಿ ಮಾತಾಡಿದ್ದೀರಿ. ಒಂದು ಕೆಲಸ ಮಾಡಿ, ನಿಮ್ಮ ತಂದೆಯವರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರು ನಿಮ್ಮಂತ ನಡತೆ ಇಲ್ಲ ಅವರಿಗೆ. ಅವರು ಸೌಮ್ಯ ಸ್ವಭಾವಿಯೂ ಆಗಿದ್ರು. ಎಲ್ಲರನ್ನೂ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಭಾವನೆ ಅವರಲ್ಲಿತ್ತು. ಒಂದು ದಿನವೂ ಕೂಡ RSS ನ ವಿರೋಧವಾಗಿ ಅವರು ಮಾತಾಡಿರಲಿಲ್ಲ. ಆದ್ರೆ ನಿಮಗ್ಯಾಕೆ ಈ ಹುಚ್ಚುತನ ಬಂತು? ನಿಮ್ಮ ಹುಚ್ಚುತನಕ್ಕೆ ನಿಮ್ಮ ತಂದೆಯವರಿಗೂ ಅಪಮಾನ ಮಾಡಬೇಡಿ. RSS ಸಂಘಟನೆ ಬೆಂಗಳೂರು ನಡಿಯಲ್ಲಿ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಹೋಮ್ ಮಿನಿಸ್ಟರ್ ಇದ್ರು. ಅವರೇ ಬಂದು ಉಸ್ತುವಾರಿ ವಹಿಸಿ ಎಲ್ಲೂ ಯಾವುದೇ ರೀತಿಯ ಅನಾಹುತ ಆಗದೆ ಇರೋ ರೀತಿ ಮಾಡಿ ಅವರೇ ಪ್ರಶಂಸೆಯನ್ನು ಮಾಡಿರ್ತಕ್ಕಂಥದ್ದು ಉದಾಹರಣೆಗಳು ಈಗಾಗಲೇ ಜಾಲತಾಣದಲ್ಲಿ ಓಡಾಡ್ತಾ ಇದೆ, ಅದನ್ನು ನೋಡ್ಕೊಳ್ಳಿ. ಆದ್ರೆ ನಿಮಗೆ ಬಿದ್ದ ಬೆಂಕಿಗೆ ನೀವು RSS ಮೇಲೆ, ಬೇರೆಯವರ ಮೇಲೆ ಈ ರೀತಿ ಆಪಾದನೆ ಹಾಕಬೇಡಿ. RSS ಅಂತಕ್ಕಂಥದ್ದು ಈ ದೇಶ ರಕ್ಷಣೆಗೆ ಮತ್ತು ದೇಶ ಮೊದಲು ಅಂತಕ್ಕಂಥದ್ದು, ದೇಶವನ್ನ ಸದೃಢವಾಗಿ ಇಡಬೇಕು ಅಂತೇಳಿ ಅನೇಕರು ಮನೆ ಮಠ ಬಿಟ್ಟು ಇವತ್ತಿನ ದಿವಸ ಈ ಸಂಘಟನೆಯಲ್ಲಿ ಬಂದು ಸೇರಿ ತ್ಯಾಗ ಮಾಡ್ತಿದ್ದಾರೆ.